Hello everyone, welcome back to Manassu Kannada vlogs. ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದಲ್ಲಿ ಸಂಕಷ್ಟಹರ ಚತುರ್ಥಿಯ ದಿನ ಬರುತ್ತದೆ. ಈ ಬಾರಿ ಕಾರ್ತಿಕ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವಂಥದ್ದು ನವೆಂಬರ್ ಹದಿನೆಂಟನೇ ತಾರೀಕು ಸೋಮವಾರ ಸಂಜೆ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಯಾವುದೇ ಒಂದು ಹಬ್ಬವನ್ನು ಮಾಡಬೇಕಾದ್ರೆ ಸೂರ್ಯ ಉದಯದ ತಿಥಿಯನ್ನು ತೆಗೆದುಕೊಳ್ತೀವಿ. ಆದರೆ ಸಂಕಷ್ಟಹರ ಚತುರ್ಥಿಯ ದಿನಕ್ಕೆ ನಾವು ಚಂದ್ರೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ಳಬೇಕು. ಹಾಗಾಗಿ ನವೆಂಬರ್ ಹದಿನೆಂಟರಂದು ಸೋಮವಾರದಂದು ನಾವು ಸಂಕಷ್ಟಹರ ಚತುರ್ಥಿಯನ್ನು ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡಬೇಕಾಗಿರೋದು. ನವೆಂಬರ್ ಹತ್ತೊಂಬತ್ತಕ್ಕೆ ಚತುರ್ಥಿಯ ತಿಥಿಯು ಜಾಸ್ತಿ ಇದೆ. ಆದರೆ ಚಂದ್ರೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡರೆ ನವೆಂಬರ್ ಹದಿನೆಂಟು ಸೋಮವಾರದಂದು ಸಂಕಷ್ಟಿ ಪೂಜೆಯನ್ನು, ಸಂಕಷ್ಟಿ ವ್ರತವನ್ನು ಆಚರಣೆ ಮಾಡಬೇಕಾಗಿರೋದು. ಇನ್ನು ಸಂಕಷ್ಟಿ ವ್ರತವನ್ನು ಬೆಳಗ್ಗೆಯಿಂದ ನಾವು ಆಚರಣೆಯನ್ನು ಮಾಡಿರ್ತೀವಿ. ಬೆಳಗ್ಗೆಯಿಂದಲೇ ಉಪವಾಸವಿದ್ದು ರಾತ್ರಿ ಸಮಯದಲ್ಲಿ ಚಂದ್ರನ ದರ್ಶನ ಮಾಡಿದ ನಂತರ ನಾವು ಉಪವಾಸವನ್ನು ಬಿಡಬೇಕು, ನಂತರ ಊಟವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದರೆ ಮಾತ್ರ ಸಂಕಷ್ಟಿ ವ್ರತ ಪೂರ್ಣ ಆಗುವುದು. ಚಂದ್ರನ ದರ್ಶನ ಮಾಡಿದರೆ ಮಾತ್ರ ಸಂಕಷ್ಟಿ ವ್ರತವು ಪೂರ್ಣ ಆಗೋದು ಅಂತ ಹೇಳ್ತಾರೆ. ಹಾಗಾಗಿ ಚಂದ್ರೋದಯದ ಸಮಯವನ್ನು ನೋಡಿಕೊಂಡು ನಾವು ಸಂಕಷ್ಟಿ ವ್ರತವನ್ನು ಆಚರಣೆ ಮಾಡಬೇಕು. ಸೊ ಹಾಗಾಗಿ ಎಲ್ಲರೂ ಕೂಡ ನವೆಂಬರ್ ಹದಿನೆಂಟರಂದೇ ಸೋಮವಾರದಂದೇ ಸಂಕಷ್ಟಿ ವ್ರತವನ್ನು ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡಬೇಕಾಗಿರೋದು. ಇನ್ನು ಸೋಮವಾರದಂದು ಪೂಜೆಗೆ ಶುಭ ಸಮಯಗಳು ಬಂದು ಸೋಮವಾರದ ದಿನ ಬೆಳಗ್ಗೆ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಿಂದ ಏಳುವರೆವರೆಗೂ ಕೂಡ ನೀವು ಆ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ರಾಹುಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಸಮಯ ಅಂದರೆ ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ಕೂಡ ಇನ್ನೊಂದು ಶುಭ ಸಮಯ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಹತ್ತುವರೆ ಮೇಲೆ ನಿಮಗೆ ಯಮಗಂಡ ಕಾಲ ಪ್ರಾರಂಭವಾಗುತ್ತೆ. ಹಾಗಾಗಿ ಬೆಳಗ್ಗೆ ಏಳುವರೆ ಒಳಗಡೆ ಪೂಜೆಯನ್ನು ಮುಗಿಸಿ, ಅದಿಲ್ಲ ಅಂದರೆ ಒಂಬತ್ತು ಗಂಟೆಯಿಂದ ಹತ್ತುವರೆ ಒಳಗಡೆ ನೀವು ಪೂಜೆಯನ್ನು ಅವತ್ತಿನ ದಿವಸ ದಿವಸ ಮಾಡಿ ಮುಗಿಸಿರ್ಬೇಕು. ಇನ್ನು ಆ ದಿನ ಸಂಜೆ ಸಮಯದಲ್ಲಿ ನವೆಂಬರ್ ಹದಿನೆಂಟರಂದು ಸೋಮವಾರದಂದು ಆರು ಗಂಟೆ ಐವತ್ತೈದು ನಿಮಿಷದ ಮೇಲೆ ನೀವು ಮನೆಯಲ್ಲಿ ಗಣೇಶನ ಪೂಜೆಯನ್ನು ಮಾಡಿ ಬೆಳಗ್ಗೆಯಿಂದ ಉಪವಾಸವನ್ನು ಪ್ರಾರಂಭ ಮಾಡಿರಬೇಕು. ಅಂದರೆ ಸೋಮವಾರ ಬೆಳಗ್ಗೆಯಿಂದಲೇ ಉಪವಾಸವನ್ನು ಪ್ರಾರಂಭ ಮಾಡಿ ಸೋಮವಾರ ಸಂಜೆ ನೀವು ಮತ್ತೊಮ್ಮೆ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ರಾತ್ರಿ ಸಮಯದಲ್ಲಿ ಚಂದ್ರನ ದರ್ಶನ ಮಾಡಿದ ನಂತರ ಉಪವಾಸವನ್ನು ಬಿಡಬೇಕು. ಇನ್ನು ಚಂದ್ರೋದಯದ ಸಮಯ ಬಂದು ರಾತ್ರಿ ಒಂದು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನಿಮಗೆ ಚಂದ್ರ ಉದಯವಾಗುತ್ತೆ. ಸೊ ಒಂದೊಂದು ಭಾಗದಲ್ಲಿ ಒಂದೊಂದು ಸಮಯದಲ್ಲಿ ಚಂದ್ರ ಉದಯವಾಗುತ್ತೆ. ಎಕ್ಸಾಕ್ಟಾಗಿ ಈ ಸಮಯದಲ್ಲಿ ಚಂದ್ರ ನಮಗೆ ಕಾಣಿಸುತ್ತೆ ಅಂತ ಹೇಳೋದಕ್ಕೆ ಆಗೋಲ್ಲ. ಕೆಲವೊಂದ್ಸಲಿ ಮಳೆ ಬರೋ ಥರ ಇದ್ದು ಮೋಡ ಕೂಡ ಆವರಿಸಿರೋದ್ರಿಂದ ಚಂದ್ರ ಕೂಡ ನಮಗೆ ಕಾಣಿಸೋದಿಲ್ಲ. ಹಾಗಾಗಿ ಒಂದು ಏಳು ಗಂಟೆಯಿಂದ ಎಂಟೂವರೆ ಒಳಗಡೆ ಚಂದ್ರ ಕಾಣಿಸುತ್ತೆ. ಆ ಸಮಯದಲ್ಲಿ ಸರಿಸುಮಾರಿನಲ್ಲಿ ನಮಗೆ ಚಂದ್ರನ ದರ್ಶನವಾಗುತ್ತೆ. ಇನ್ನು ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.